ಅಂದ್ರೆ ಇದನ್ನ ಹೇಳೋದು, ಇದ್ರ ಸುಗಂಧರಾಜ ಬಗ್ಗೆ ನಿಮ್ಗೆ ಹೇಳ್ಬೇಕಂದ್ರ, ಇದು ನಾವು ಯೂನಿವರ್ಸಿಟಿನ ಬೀಜ ತಂದು ಹಾಕಿ ಮೂರರಿಂದ ಮೂರು ಸಾಲಿಗೆ ಅಂತರ ಇಟ್ಟು ಆ ಇವು ಬೀಜದಿಂದ ಬೀಜಕ್ಕೆ ಹತ್ತು ಇಂಚ್ ಅಂತರ ಇಟ್ಟು ನಾಟಿ ಮಾಡಿದ್ವಿ. ಇದರ ನೀರ ನಿರ್ವಹಣೆ ತಿಂಗಳಲ್ಲಿ ಎರಡರಿಂದ ಮೂರು ನಿರ್ವಹಣೆ ಮಾಡ್ತೀವಿ. ಫಲವತ್ತಾದ ಭೂಮಿ ಇದ್ರೆ ರಾಸಾಯನಿಕ ಗೊಬ್ಬರ ಇದ್ರ ಬಳಸಿಲ್ಲ ನಾವು, ಈ ನಿಶೇಷ ನೈಂಟಿ ಪರ್ಸೆಂಟ್ ಬಳಸಿನಿಲ್ಲ. ಮತ್ತೆ ಇದು ದಿವಸಕ್ಕೆ ನಮಗ ಎವರೇಜ್ ವರ್ಷ ಹನ್ನೆರಡು ತಿಂಗಳು ದಿವಸಕ್ಕೆ ಹದಿನೈದು ನೂರು ರೂಪಾಯಿ ಎವರೇಜ್ ಆದಾಯ ಬಂದಿದೆ ನಮಗೆ. ಇದರಿಂದ ಆರು ಲಕ್ಷ ರೂಪಾಯಿ ನಮಗೆ ಆದಾಯ ಬಂದಿದೆ. ಹೀಗಾಗಿ ನಮಗಿದು ಸಮೃದ್ಧಿ ಬೆಳೆ ಆಗ್ಬಿಟ್ಟದೆ. ರೈತರಿಗೆ ಇದರ ಬಗ್ಗೆ ಒಂದು ಮಾಹಿತಿ ಕೊಡ್ಬೇಕಂದ್ರ, ನಾವು ಒಂದೇ ಬೆಳೆಯನ್ನೇ ಹಲವಾರು ಜನ ರೈತರು ಒಂದೇ ಏಕಕಾಲಕ್ಕೆ ಮಾಡಿಬಿಡ್ತೀವಿ. ಈ ತರದ ಬದಲಾವಣೆಗಳನ್ನ ನಾವು ಮಾಡ್ಕೋಬೇಕು. ಬೇರೆ ಬೇರೆ ಬದಲು ಬೆಳೆಗಳು ಬೆಳ್ಕೊಂಡ ಬೇರೆ ಬೇರೆ ಬದಲಾವಣೆ ಮಾಡ್ಕೊಂಡ ಕೃಷಿಯಲ್ಲಿ ನಾವು ಪ್ರಗತಿಯನ್ನು ಹೊಂದಬೇಕು. ಯಾಕಂದ್ರೆ ಇವತ್ತಿನ ದಿನಮಾನದಲ್ಲಿ ನೀರಾವರಿ ಇರೋ ಇರೋ ಸೌಲಭ್ಯದಲ್ಲಿ ಎಲ್ಲಿ ನೋಡ್ತೀರ ಅಲ್ಲಿ ಕಬ್ಬು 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 ಆಗಿಬಿಟ್ಟಿದೆ. ಹೀಗಾಗಿ ನಮ್ಮ ಕಬ್ಬಿಗೆ ನಿಗದಿತ ಬೆಲೆನೂ ಸಿಗ್ತಾ ಇಲ್ಲ, ಅದನ್ನ ಕಳ್ಸೋಕ್ ಜನನೂ ಸಿಗ್ತಾ ಇಲ್ಲ ಸರಿಯಾಗಿ. ಇದರಿಂದ ರೈತರು ಆ ಕಬ್ಬಿನಿಂದ ಹಾನಿನ ಹೆಚ್ಚು ಅನುಭವಿಸ್ತಾ ಇದ್ದಾರೆ ಹೊರತು ಲಾಭದಾಯಕ ಏನು ಕಂಡು ಬಂದಿಲ್ಲ. ಅದನ್ನ ರೈತರು ಮಾಡೋದ್ರಿಂದ ತಮ್ಮ ಕುಟುಂಬವನ್ನು ತಾವು ಚೆನ್ನಾಗಿ ನಿರ್ವಹಣೆ ಮಾಡಿಕೊಂಡು ಆರ್ಥಿಕವಾಗಿ ಸುಧಾರಣೆ ಆಗ್ಬೇಕ ಆಗ ಆಗ್ಲಿಕ್ಕೆ ಅನುಕೂಲ ಆಗ್ತದೆ ಅಂತ ನಾನು ರೈತರಿಗೆ ಒಂದು ಸಂದೇಶ ಕೊಡ್ತೀವಿ.
ನಾನು ಬೆಳಗಾವಿ ಜಿಲ್ಲೆ ಕಿತ್ತೂರು ತಾಲೂಕಿನ ಬರುವಂತ ಈ ಕಾದೊಳ್ಳಿ ಗ್ರಾಮದಲ್ಲಿ ಇದ್ದೀನಿ. ಈ ಕಾದೊಳ್ಳಿ ಗ್ರಾಮದ ಒಬ್ಬ ವಿಶೇಷವಾದ ರೈತರು ಇಲ್ಲೊಂದು ಸುಗಂಧರಾಜ ಒಂದು ಹೂವಿನ ಬೆಳೆ ಮಾಡ್ತಾ ಇದ್ದಾರೆ. ಈ ಹೂವಿನ ಬಗ್ಗೆ, ಬೆಳೆ ಬಗ್ಗೆ ಒಂದಷ್ಟು ಮಾಹಿತಿ ತಗೊಳ್ಳೋಣ ಮತ್ತು ಈ ಹೂವಿನ ಲಾಭ ನಷ್ಟ ಮತ್ತು ಈ ಹೂವಿನಲ್ಲಿ ಬರುವಂತ ಕೀಟ ಬಾಧೆಗಳು ಎಲ್ಲವನ್ನು ಕೇಳೋಣ ಸರ್. ನಮಸ್ತೆ ಸರ್.
ನಮಸ್ಕಾರ.
ಸರ್, ತಮ್ಮ ಹೆಸರು?
ಪ್ರಕಾಶ್ ಕುಲಕರ್ಣಿ ಸರ್. ನಮಸ್ತೆ.
ತಾವು ಸರ್ ಕೃಷಿ ಒಳಗೆ ಎಷ್ಟು ವರ್ಷದಿಂದ ಬಂದ ಸರ್?
ಕೃಷಿ ನನ್ನ ಮೂಲ ನಮ್ದು ಕೃಷಿ ಕುಟುಂಬ. ಆದ್ರೂ ನಾನು ಕೆ ಎಸ್ ಆರ್ ಟಿ ಸಿಯಲ್ಲಿ ಮೂವತ್ನಾಲ್ಕು ವರ್ಷ ಸೇವೆ ಸಲ್ಲಿಸಿ ನಿವೃತ್ತಿ ನಂತರ ಮತ್ತೆ ತಿರ್ಗಾ ಅದೇ ಕಾರ್ಯಕ್ರಮ ನಾನು ಹಮ್ಮಿಕೊಂಡಿದ್ದೆ, ಕೃಷಿಯಲ್ಲೇ ಮುಂದುವರೆದೆ.
ಹ್ಮ್ ಸರ್, ಈ ಸುಗಂಧರಾಜ ಬೆಳೆದಿರಿ ಸರ್, ಇಲ್ಲಿ ಎಷ್ಟು ಜಾಗ ಸರ್? ಎಷ್ಟು ಎಕರೆ ಐತೆ?
ಇದು ಮೂವತ್ತು ಗುಂಟೆ ಆಗುತ್ತೆ ರೀ. ಇದು ಮೂವತ್ತು ಗುಂಟೆ.
ಮೂವತ್ತು ಗುಂಟೆ. ಮತ್ತೆ ಸಾಲಿನ ಸಾಲ ಇಟ್ಬಿಟ್ಟೆ ಸರ್?
ಸಾಲಿನ ಸಾಲಿಗೆ ಮೂರು ಫೂಟ್ ಅಂತರ ಸರ್.
ಹಾ.
ಬೀಜದಿಂದ ಬೀಜಕ್ಕೆ ಹತ್ತು ಇಂಚ್ ಅಂತ ಅಂತ ಅಂತರ ಐತಿ.
ಹಾ ಹಾ ಸರ್, ಈಗ ಸುಗಂಧರಾಜ ಬೆಳಕಿಂತ ತಾವು ಏನ ಮೊದ್ಲು ನೋಡ್ಕೊಂಡ್ಬಿಟ್ಟಿದ್ರು ಅಥವಾ ನೀವೇನ್ ವಿಚಾರ ಮಾಡಿ ಬೆಳೆದ್ರು ಹೆಂಗ್ ಸರ್?
ಇಲ್ಲ ಸರ್, ನಾನು ಮಾಧ್ಯಮದಲ್ಲಿ ಇದನ್ನ ಶಿವಮೊಗ್ಗದ ನರಸಿಂಹಮೂರ್ತಿ ಅನ್ನೋರ ಒಂದು ಕಾರ್ಯಕ್ರಮ ಇತ್ತು.
ಹಾ.
ಅವರು ನಮ್ ತರನ ಬೆಳೆ ಬೆಳೆದಿದ್ರು.
ಹಾ ಹಾ
ಅವರದ ಕಾರ್ಯಕ್ರಮ ನೋಡಿ ನಾವು ಪ್ರೇರೇಪಣೆ ಆಗಿ ನಾವು ಮಾಡಿದ್ವಿ. ನಂತರ ಧಾರವಾಡ ಯೂನಿವರ್ಸಿಟಿಯಲ್ಲಿ ಬಿರಾದರ ಅನ್ನೋ ಕೃಷಿ ಸಹಾಯಕರ ನಿರ್ದೇಶನದ ಪ್ರಕಾರ ಅಲ್ಲಿಂದ ಬೀಜ ತಂದು ನಾವು ಈ ನಾವು ಮಾಡಿದೀವಿ.
ಹಾ ಹಾ.
ಇದು ನಮಗೆ ಒಳ್ಳೆ ಫಲಕಾರಿಯಾಗಿ ಬೆಳೆ ಬಂದಿದೆ.
ಈ ಸುತ್ತದ ಗ್ರಾಮದಲ್ಲಿ ಈ ಫಸ್ಟ್ ಈ ಸುಗಂಧರಾಜ ಬೆಳೆದ ತಾವನ ಅಥವಾ ಇಲ್ಲಿ ಯಾರೋ ಮೊದಲು ಬೆಳ್ಕೊಂಡಿದ್ರೆ ಏನ್ ಸರ್?
ನನ್ನ ಅಂದಾಜಿನ ಪ್ರಕಾರ ಯಾರು ಇಲ್ಲಿ ಇದನ್ನ ಬೆಳೆ ಮಾಡಿದ ಉದಾಹರಣೆಗಳು ಇಲ್ಲ.
ಹಾ.
ನಾವು ಯಾಕಂದ್ರೆ ಯಾರಲ್ಲೂ ನಾವು ಯಾರೋ ಇಂಥ ಊರಲ್ಲಿ ಮಾಡ್ಯಾರ ಅನ್ನೋದು ಕೇಳೇ ಇಲ್ಲ ಇಲ್ಲಿ ಕಿತ್ತೂರು ತಾಲೂಕಲ್ಲಿ.
ಹ್ಮ್ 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 ಸರ್, ಇದು ಮಾಡೋಕ್ ಮುಂಚೆ ತಮಗೆ ಏನಾದ್ರು ಹೆದರಿಕೆ ಏನು ಸರಿಯಾಗಿ ಬ- ಬರ್ತೈತೆ ಇಲ್ಲೋ, ಅದ್ರ ಬಗ್ಗೆ ಮಾಹಿತಿ ಇರ್ಲಿಲ್ಲ, ಈ ಭೂಮಿಗೆ ಬರ್ತೈತೆ ಇಲ್ಲೋ, ಈ ತರ ಹೆಂಗ್ ವಿಚಾರ ಮಾಡಿ ಕಸಿ ಕೃಷಿ ಮಾಡಕ್ ಸ್ಟಾರ್ಟ್ ಮಾಡಿ ಸರ್?
ಹೆದ್ರ ಇದ್ರಲ್ಲಿ ನಾನು ಪ್ರಯತ್ನ ಮಾಡಿ ನೋಡ್ಬೇಕು ನಾವು ಇದನ್ನ ಅನ್ನೋ ಲಾಭ ನಷ್ಟದ ಲೆಕ್ಕ ಹಾಕ್ಲಿಲ್ಲ.
ಹಾ ಹಾ
ಇದು ನಾವು ಯಾಕೆ ಮಾಡಬಾರ್ದು, ಮಾಡಿ ನೋಡ್ಬಾರ್ದು ಯಾಕನ್ನೋ ಒಂದು ಪ್ರಯತ್ನ.
ಅದು ಪ್ರಯತ್ನ ಮಾಡಿ ನಂತರ ಏನು?
ಹಾ, ಅದ್ರ ಫಲ ನಿಷ್ಫಲ ನಮಗ್ ನಂತರ ಗೊತ್ತ ಹಾಗೆ ಆಗುತ್ತೆ. ಹಂಗೆ ಇದ್ರು ನೋಡಿದ್ರೆ ಆಯ್ತು ಅಂತ ಮಾಡಿದೆವು. ಅದು ಒಳ್ಳೆ ಫಲ, ಒಳ್ಳೆ ಆರ್ಥಿಕವಾಗಿನೂ ನಮ್ಮ ಸುಧಾರಣೆ ಕೊಟ್ಟಿದೆ.
ಸರ್, ಇದು ಸಸಿ ಹಚ್ಚಿದ ಎಷ್ಟು ಸುಖ ಹೂ ಸ್ಟಾರ್ಟ್ ಆಕತ್ತೆ ಸರ್?
ಇದು ನಾ ಸಸಿ ನಾಟಿ ಮಾಡಿದ ಮೇಲೆ ಸರ್ ಇದು ಐದರಿಂದ ಆರು ತಿಂಗಳು ಇದ್ರದ್ದು ಬರೀ ಕಳೆ ಗೊಬ್ಬರ ನಿರ್ವಹಣೆ ಇದನ್ನೇ ಮಾಡುದು ನಾವು.
ಹಾ, ಆರು ತಿಂಗಳು.
ಅಲ್ಲಿವರೆಗೆ ನಿಮಗೇನು ಹೂವು ಯಾವ್ದು ಕಂಡು ಬರೋದಿಲ್ಲ.
ಹಾ ಸರ್.
ಆರು ತಿಂಗಳ ನಂತರ ಇದು ಹೂವು ಸೋರು ಸ್ಟಾರ್ಟ್ ಆಗುತ್ತೆ.
ಹ್ಮ್
ಏಳು ಎಂಟು ತಿಂಗಳಲ್ಲಿ ದಿವಸಕ್ಕೆ ಅಷ್ಟು ನಾಲ್ಕು ಕೆಜಿ, ಐದು ಕೆಜಿ, ಮೂರ್ ಕೆಜಿ ಈ ತರ ಸಿಗ್ತದೆ.
ಹಾ
ಒಂಬತ್ತು ಹತ್ತು ತಿಂಗಳಲ್ಲಿ ಮಾತ್ರ ಇದು ದಿವಸಕ್ಕೆ ಹದಿನೈದು ಇಪ್ಪತ್ತು ಕೆಜಿ ಈ ತರ ಇಳುವರಿ ಸಿಕ್ಕೋತ ಹೋಗ್ತದೆ. ಆ ನಂತರ ಇದು ಪೂರ್ತಿ ಬಂದ್ ಯಾವಾಗೂ ಆಗಲ್ರಿ, ಪೂರ್ತಿ ಬಂದ್ ಯಾವಾಗೂ ಆಗೋದಿಲ್ಲ.
ಹಾ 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 ಹಾ
ಹನ್ನೆರಡು ತಿಂಗಳು ಸಣ್ಣಗೆ ಚಾಲೂ ಇದ್ದೇ ಇರ್ತದೆ.
ಹಾ
ಇದು ಹದಿನೈದು ಇಪ್ಪತ್ತು ಕೆಜಿ ಇದ್ದದ್ದು ಒಂದೊಂದ್ ಸಾರಿ ಮೂವತ್ ಕೆಜಿ, ನಲ್ವತ್ ಕೆಜಿ, ಐವತ್ ಕೆಜಿ ವರೆಗೂ ನಮಗ ಇಲ್ಲಿ ಫಲ ಸಿಕ್ಕತ್ತೆ
ಹಾ ಹಾ ಸರ್. ಪ್ಲಾಂಟೇಶನ್ ಮಾಡಿದಂತ ಇವು ಹೂ ಸ್ಟಾರ್ಟ್ ಆದ ನಂತರ ಎಷ್ಟು ದಿವಸ ಬರುತ್ತೆ ಸರ್ ಈ ಗಿಡಗಳು?
ಸರ್. ಇದು ಹೇಳ್ಬೇಕಂದ್ರೆ ಎರಡರಿಂದ ಮೂರು ವರ್ಷ ನಾವು ಇಳುವರಿ ತಕ್ಕೋಬಹುದು.
ಎರಡರಿಂದ ಮೂರು ವರ್ಷ. ಒಂದ್ ಪ್ಲಾಂಟೇಶನ್ ಮಾಡ್ರಿ ಎರಡರಿಂದ ಮೂರು ವರ್ಷ.
ಎರಡರಿಂದ ಮೂರು ಎರಡರಿಂದ ಮೂರು ವರ್ಷ ನಾವು ಇದ ಬೆಳೆಯನ್ನ ಮುಂದುವರ್ಸಬಹುದು.
ಹ್ಮ್ ಇದಕ್ಕ ಕೀಟಗಳು ಏನಾದ್ರು ಈ ರೋಗ
ಇದಕ್ಕೆ ನೈಂಟಿ ನೈನ್ ಪರ್ಸೆಂಟ್ ಯಾವ ಕೀಟ ಹುಳದ ಬಾಧೆನೇ ಇಲ್ಲ.
ಅಲ್ಲ.
ನಾವ್ ಇನ್ನೂವರೆಗೆ ಒಂದೇ ಒಂದ್ ತರದ ಯಾವುದೇ ತರದ ಔಷಧ ಬಳಕೆ ಮಾಡಿನೇ ಇಲ್ಲ.
ಹಾ ಹಾ
ಒಂದು ಸ್ವಲ್ಪ ಸಣ್ಣ ಪ್ರಮಾಣದಾಗ ಇರ್ತದ, ಅದು ಹೂ ಕೊಯ್ಯುವಾಗ ಬೆಳಿಗ್ಗೆ ತಾನೇ ಅಷ್ಟಕ್ಕೆ ತಾನೇ ಹಾರಿ ಹೋಗ್ಬಿಡ್ತದೆ.
ಹಾ ಹಾ
ಅದು ಯಾವ್ದು ಬಾಧನಾನು ಮಾಡೋದಿಲ್ಲ ಹೂವಿಗೆ,
ಈ ಗಿಡದಲ್ಲಿ ಹೂ ಕೊಳೆಯುವಂತದ್ದು ಅಥವಾ ಬಾಡಿ ಅಷ್ಟಷ್ಟ ಆ, ಮಳೆ ಜಾಸ್ತಿ ಆದ್ರಿಂದ.
ಯಾವ್ದಿಲ್ಲ. ಮಳೆ ಒಂದು ಜಾಸ್ತಿ ಆದ್ರೆ ಮಾತ್ರ ಒಂದ್ ಸ್ವಲ್ಪ ಪೆಟ್ಟಾಗತ್ತೆ. ಹಾ, ಇದನ್ನ ಆಕ್ಚುಲಿ ಹೇಳ್ಬೇಕಂದ್ರೆ ಬಹಳ ತೆಗ್ಗು ಪ್ರದೇಶ ಚೌಕು ಭೂಮಿಗೆ ಹಚ್ಚಬಾರ್ದು.
ಹಾ ಹಾ ಇದು ಜ್ವರ ಪರಿಶಿಕ ಅದು.
ಸ್ವಲ್ಪ ಇಳಿಜಾರು ಭೂಮಿ ಇದ್ರೆ ಬಹಳ ಒಳ್ಳೇದು.
ಹಾ
ಕಲ್ಲು ಮಿಶ್ರಿತ ಕೆಂಪು ಭೂಮಿ ಇದ್ರೆ ಇನ್ನೂ ಉತ್ತಮ.
ಹಾ ಸತ ಒಂದ್ ಡೈಲಿ ಒಂದ್ ಕೆಜಿ, ಎರಡ್ ಕೆಜಿ, ಮೂರ್ ಕೆಜಿ ಎಷ್ಟು ಎಷ್ಟು ಕೊಯ್ತಾರೆ ಸರ್?
ನಾವು ಡೈಲಿ ಹದಿನೈದರಿಂದ ಇಪ್ಪತ್ತು ಕೆಜಿ ಹೂ ತೆಗಿತೇವೆ ಡೈಲಿ,
ಹಾ ಹದಿನೈದು ಇಪ್ಪತ್ತು ಕೆಜಿ.
ಇಪ್ಪತ್ತು ಕೆಜಿ ಸರ್.
ಹೆಂಗ್ ಕೆಜಿ ಕೊಡೋದು ಸರ್?
ಇದು ನೂರು ರೂಪಾಯಿ ಕೆಜಿ ಮಾರ್ತೀವಿ ನಾವು, ಸ್ಥಳೀಯ ಮಾರಾಟ ಮಾಡ್ತೀವಿ.
ಮುನ್ನೂರು ರೂಪಾಯಿ ಕೆಜಿ ಸರ್.
ಒಂದ್ ನೂರು ರೂಪಾಯಿ ಕೆಜಿ.
ಒಂದೊಂದು ಡೈಲಿ ನೀವು ಒಂದ್ ಹತ್ತು ಕೆಜಿ ಸಿಕ್ಕೋ ದಿನ ಒಂದ್ ಸಾವಿರ ರೂಪಾಯಿ ಸರ್.
ಸಾವಿರ ರೂಪಾಯಿ ಅವನ್ಕ ಕಟ್ಟಿಟ್ಟ ಬುತ್ತಿ. ಇದು ಯಾವ್ದೋ ಇದಕ್ಕೆ ಸಾವಿರ ರೂಪಾಯಿಗೆ ಏನು ಕೊರತೆ ಇಲ್ಲ, ಸಾವಿರ ರೂಪಾಯಿಗೆ ಏನು ಕೊರತೆ ಒಬ್ಬರೇ ಮಾಡ್ಬೋದು.
ಹಾ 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 ಒಬ್ಬರ ಬಂದ ಕಾಸ ಬಿಡಿಸ್ಕೊಂಡು ಹೋಗ್ಬೋದು ಸರ್. ಹಾ ಬೆಳಿಗ್ಗೆ ಏನ ಕಟಾವ್ ಮಾಡೋದು ಸರ್.
ಹಾ, ಬೆಳಿಗ್ಗೆ ಕಟಾವ್ ಮಾಡ್ಬೋದು. ಒಂದ್ ಒಂದೂವರೆ ತಾಸಿನ ಕೆಲಸ ಆಗುತ್ತೆ ಬೆಳಿಗ್ಗೆ.
ಹಾ ಹ್ಮ್
ಅಷ್ಟು ಕಟಾವ್ ಮಾಡಿದ್ರೆ ಜಾಸ್ತಿ ಹೊಂಟಾಗ ಎರಡು ತಾಸಿನ ಟೈಮ್ ಹಿಡಿತು ಅಷ್ಟೇ.
ಹಾ ಮತ್ತೀಗ ಮಾರ್ಕೆಟಿಂಗ್ ಏನ್ ಮಾಡ್ತಾರೆ, ಎಲ್ಲಿ ಕೊಡ್ತಾರೆ ಅವನ್ನೆಲ್ಲ?
ಮಾರ್ಕೆಟ್ ಸರ್ ನಾವ್ ಇಲ್ಲೇ ಸ್ಥಳೀಯ ಮಾರಾಟ ಮಾಡಿಬಿಡ್ತೀವಿ. ಕಿತ್ತೂರು, ನಮ್ಮ ಹೊಸ ಕಾದ್ರೋಳಿ, ಇಟಿಗೆ ರೋಡು ಮತ್ ಬೈಲಹೊಂಗಲ ಕೆಲವೊಂದು ಪ್ರಮಾಣದಾಗ ಬಸ್ಸಿಗೆ ಹೂ ಕಳಿಸ್ತೀವಿ ನಾವು.
ಹ್ಮ್ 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 ಹ್ಮ್
ವಿಶೇಷ ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿ ಅಂತ ಮಾರ್ಕೆಟ್ ಕನೆಕ್ಟ್ ಇಟ್ಟೇನೆ ಇಲ್ಲ.
ಹಾ ಹಾ ಲೋಕಲ್ ನಿಮ್ಮ ಇಲ್ಲೇ ಬಂದು ಹೋಯ್ತಾರ ಎಲ್ಲ ಇಲ್ಲೇ?
ಹಾ ಹಾ ನಲ್ವತ್ತೈವತ್ತು ಕೆಜಿ ಹೂ ಇದ್ರು ನಮ್ದು ಇಲ್ಲೇ ಖರ್ಚಾಗಿ ಬಿಡ್ತದೆ ಹೂ.
ಹಾ ಸುಗಂಧರಾಜ ಬೆಳೆ ಬಗ್ಗೆ ಈ ರೈತರು ಒಂದಷ್ಟು ಮಾಹಿತಿ ಇರಂಗಿಲ್ಲ ಸರ್.
ಹೌದು,
ಹೂವಿನಲ್ಲಿ ನಾವು ಜಾಸ್ತಿ ಇಳ್ಬೋದು ತೆಗಿಬೋದು. ಈಗ ಎಲ್ಲಾರು ಕಬ್ಬು ಬೆಳಿತಾರ, ಒಂದ್ ಟೊಮಾಟೊ ಬೆಳಿತಾರ. ಈ ತಾವಲ್ಲಿ ಒಂದು ನಿಮ್ಮ ಊರಲ್ಲಿ ಒಂದು ಸುಗಂಧರಾಜ ಬೆಳೆದಾರ ಇಬ್ರ
ನಾನು ಒಬ್ಬನೇ ರೀ.
ರೈತರ ಪ್ರಶಸ್ತಿ ಹಂಗಿರ ಸರ್ ನಿಮ್ ಬಗ್ಗೆ?
ರೈತರು ಕೆಲವೊಂದು ಜನ ನಮ್ಮ ಐದಾರು ತಿಂಗಳ ಗಟ್ಲೆ ನಾವು ಇಲ್ಲಿ ಕೆಲಸ ಮಾಡ್ತಿದ್ದೀವಲ್ಲ, ಸ್ವಲ್ಪ ನಗೆಪಾಟ್ಲಿಗೆ ಈಡಾದೀವಿ ನಾವು.
ಹಾ ಹಾ
ಇವ್ರು ನಾವು ಒಂದೊಂದ್ ಬೆಳೆ ತೆಗ್ದೀವಿ, ಐದಾರು ತಿಂಗಳದಿಂದ ಬರೀ ನೀರ್ ಹಾಸೋದು ಕಳೆ ತೆಗೆಯೋದನ್ನ ಮಾಡ್ತಾರ, ಇವ್ರು ಉತ್ಪನ್ನ ತೆಗೆಯೋದು ಯಾವಾಗ ಅಂತ ಹೇಳಿ ಜನ ಸ್ವಲ್ಪ ಮಾತಾಡ್ಕೋತಿದ್ರು.
ಹಾ ಹಾ
ನಾವು ಅದನ್ನ ತಲೆಗೆ ಹಾಕ್ಲಿಲ್ಲ, ನಮ್ಮ ಪ್ರಯತ್ನ ನಾವು ಬಿಡ್ಲಿಲ್ಲ.
ಹಾ ಹಾ ಹಾ
ಇದ್ರ ಯಶ ನೋಡೇ ಬಿಡ್ಬೇಕಿದ್ರ ಅಂತ ಮಾಡಿದ್ವಿ, ಅದು ಯಶ ಕೊಟ್ಟೆ ಬಿಟ್ಟது.
ಹಾ ಈ ಒಂದು ಯಶಸ್ಸು ಈ ರೈತರೆಲ್ಲ ನಿಮ್ಗೆ ಪ್ರೋತ್ಸಾಹ ಕೊಡ್ತಾರೋ, ನಾವು ನಮ್ ಜಮೀನಲ್ಲಿ ಮಾಡ್ಕೋತೇವೆ ಅಂತ ಈ ತರ ಏನ್ರ ಹೇಳ್ತಾರ ಸರ್?
ಪ್ರೋತ್ಸಾಹ ಕೊಡ್ತೇವೆ. ಹಾ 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 ಈ ತರ ಅಭಿಪ್ರಾಯ ವ್ಯಕ್ತ ಮಾಡ್ತಾರೆ.
ಹಾ, ಈ ಮತ್ತೆ ಈ ಬೀಜ ಬೇಕಾದ್ರೆ ಸಸಿ ಬೇಕಾದ್ರೆ ಎಲ್ಲಿಂದ ತರ್ತಾರೆ ಈಗ ಮತ್ತೆ?
ಸರ್, ಇದು ಧಾರವಾಡ ಯೂನಿವರ್ಸಿಟಿ ಸಿಗ್ತದೆ.
ಸಿಗ್ತದಾ?
ಸಿಗ್ತದೆ.
ಹಾ
ಆದ್ರೆ ಸ್ವಲ್ಪ ಮುಂಚಿತವಾಗಿ ಹೋಗಿ ಇದನ್ನ ಏಪ್ರಿಲ್ ಮೇದಲ್ಲಿ ಸಿಗ್ತದೆ.
ಹಾ
ಏಪ್ರಿಲ್ ಮೇದಲ್ಲಿ ಹೋಗಿ ನಾವು ಕಾಂಟ್ಯಾಕ್ಟ್ ಮಾಡ್ಕೊಂಡು ಅಲ್ಲಿಂದ ಬೀಜ ತರ್ಬೋದು.
ಹಾ ಹ್ಮ್ ಸರ್, ನಿರ್ವಹಣೆ ಯಾವ ತರ ಇರ್ತದೆ ಸರ್? ಹಚ್ಚಿ
ನಿರ್ವಹಣೆ ಸರ್, ಇದ್ರದ್ದು ಆ, ಸಾಲಿನ ಸಾಲಿಗೆ ಮೂರು ಫೂಟ್ ಅಂತರ ಸಾಲ ಬಿಡ್ಬೇಕು ನಾವು.
ಹ್ಮ್
ಸಸಿಯಿಂದ ಸಸಿಗೆ ಹತ್ತು ಇಂಚ್ ಅಂತರ ಇಡು.
ಹ್ಮ್ ಮತ್ತ ನೀರಿಂದ ಹೆಂಗ್ ಮಾಡ್ತದ್ರಿ?
ಇದು ನಮ್ಗ ಬೋರ್ ನೀರ್ ಅದ ರೀ.
ಹ್ಮ್
ಬೋರ್ ನೀರ್ ಬಳಕೆ ಮಾಡ್ಕೊಂಡು ನಾವು ತಿಂಗಳದಲ್ಲಿ ಎರಡರಿಂದ ಮೂರ್ ನೀರು ಹಾಯಿಸ್ತೀವಿ.
ಹಾ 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 ಹಾ
ಅಷ್ಟ್ ನೀರ್ ಆದ್ರೆ ಸಾಕು. ಅತಿ ನೀರ್ ಬೇಕಂತನೂ ಇಲ್ಲ.
ಹ್ಮ್
ಸ್ವಲ್ಪ ನೀರ್ ಕೊರತೆ ಆದ್ರೂ ಏನು ಪೀಕ್ ಹಾಳಾಗೋದಿಲ್ಲ.
ಸುಗಂಧರಾಜ ಹೆಚ್ಚು ಹೂವು ಬಸೋದು ಮಾಲೆ, ದೇವ್ರ ಮಾಲೆ ಆತ, ಇದು ಡೆಕೋರೇಷನ್ ಇದಕ್ಕೆ ಜಾಸ್ತಿ.
ಹೌದು
ಮತ್ತೆ ಇಲ್ಲಿ ಲೋಕಲ್ ಯಾವ್ದಕ್ಕೆ ಯೂಸ್ ಮಾಡ್ತಾರೆ ಸರ್?
ಸರ್, ಇದು ಆಕ್ಚುಲಿ ಹೇಳ್ಬೇಕಂದ್ರೆ ದೇವರು ಅನ್ಕೋ ಬಳಕೆ ಮಾಡ್ತಾರ. ಮದ್ವಿ, ಮುಂಜ್ವಿ, ಎಂಗೇಜ್ಮೆಂಟ್ ಸಮಾರಂಭಗಳಿಗೆ ಇದು ಎರಡರಿಂದ ಮೂರ್ ದಿವಸ ಒಂದ್ಸರಿ ಮಾಲಿ ಮಾಡಿದ್ರೆ ಎರಡರಿಂದ ಮೂರ್ ದಿವಸ ಬಾಳ್ಕೆ ಬರ್ತದೆ.
ಹಾ ಹಾ ಬಾಕಿ ಯಾವ ಒಣ ಬಾಡೋದಾಗ್ಲಿ.
ಹಾ, ನೆರಳೊಳಗಿದ್ರೆ ಎರಡರಿಂದ ಮೂರ್ ದಿವಸ ಆಯುಷ್ಯ ರೀ.
ಹಾ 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 ಹಾ
ಜಲ್ದಿ ಬಾಡೋದಲ್ಲ. ಆಮೇಲೆ ಸು- ಸ- ನೀವು ಎನಿ ಟೈಮ್ ಒಂದ್ ಹತ್ತು ಇಪ್ಪತ್ತು ಮನೆಯಲ್ಲಿ ಹೂ ಇಟ್ರೆ ಉಬ ಊದ್ಬತ್ತಿ ಹಚ್ಚಿದಂಗ ವಾಸನೆ ಬರ್ತದೆ.
ಓ ಸ್ಮೆಲ್ ಬರೋದು.
ಕಮ್ಮ, ಹಾ, ಸ್ಮೆಲ್ ಬರ್ತದೆ.
ಸರ್, ಈಗ ಒಂದು ಇದು ಹೂ ಬಂದೈತಿ ಸರ್, ಇದು ಖಾಲಿ ಕೈ ಖಾಲಿನ ಮತ್ತೆ ಕಿತ್ತ ತೆಗಿತಾರೇನು ಸರ್?
ಹೌದು ಸರ್, ಇದನ್ನ ಮೂರ್ ತೆಗಿತೇವೆ ಅಷ್ಟು ಆಗಲ್ಲಂದ್ರ ಮತ್ತೆ ಅವು ಮರಿ ಎದ್ದಿರ್ತಾವ ನೋಡ್ರಿ.
ಮರಿ ಅದ ಮತ್ತ. ಹಾ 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 ಹಾ
ಹಾ, ಅವ್ರು ರೆಡಿಯಾಗಿ ಬರ್ತಾರೆ. ಅವ್ರು ರೆಡಿಯಾಗಿ ಬರ್ಬೇಕಾದ್ರೆ ಒಂದ್ ಹದಿನೈದು ಇಪ್ಪತ್ತು ದಿವಸ ಟೈಮ್ ತಿಂತ.
ಹಾ ಒಂದ್ ಅದು ಒಂದ್ ಒಂದ್ ಸ್ಟಾರ್ಟ್ ಆಗತ್ತೆ.
ಹಾ, ಸ್ಟಾರ್ಟ್ ಇದ್ದಿರ್ತಾರೆ.
ಹಾ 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 ಇದು ಪ್ಲಾಂಟೇಶನ್ ಯಾವ ತಿಂಗಳ ಮಾಡ್ಬೇಕು ಸರ್?
ಈಗ ಆಕ್ಚುಲಿ ಜೂನ್ದಾಗ ಮಾಡಿದ್ರೆ ಬಹಳ ಒಳ್ಳೇದು.
ಜೂನ್ದಲ್ಲಿ.
ಜೂನ್ದಲ್ಲಿ,
ಹ್ಮ್ ಅಂದ್ರೆ ಮಳೆಗಾಲ ಮುಗಿಯೋ ತನಕ ಬೆಳಿತೈತಿ.
ಹಾ, ಮೇ ಅಥವಾ ಜೂನ್ದಲ್ಲಿ ಮಾಡಿಬಿಟ್ರೆ ಬಹಳ ಒಳ್ಳೇದು.
ಹ್ಮ್ ಹ್ಮ್
ತಂಪಿನ ಹವಾಮಾನಕ್ಕೆ ಇದು ಚಲೋ ನಾಟಿ ಆಗುತ್ತೆ.
ಹ್ಮ್ ಹ್ಮ್ ಈ ಸರ್ ಈಗ ಒಂದಷ್ಟು ಸುಗಂಧರಾಜ ಬೆಳ್ಕೊಂಡಿದಾರೆ ಸರ್ ಈಗ.
ಹೌದು
ಇದು ಬಿಟ್ಟು ಮತ್ತೇನಾರ ಬೇರೆ ಹೂ ಬೆಳಿಬೇಕು ಅನ್ನೋ ವಿಚಾರ ಐತಿ ಸರ್? ಹೊಸದು ಮತ್ತೇನಾದ್ರು ಪ್ಲಾನ್ ಮಾಡ್ಕೊಂಡಿದ್ರಿ?
ಸರ್, ಮುಂದಿನ ವರ್ಷದಿಂದ ನಾನು ಡಚ್ ಗುಲಾಬಿ ಮಾಡ್ಬೇಕಂತ ಒಂದು ಪ್ಲಾನ್ ಹಾಕೊಂಡೆ.
ಡಚ್ ಗುಲಾಬಿ. ಹಾ ಹಾ ಹಾ
ಮುಂದಿನ ವರ್ಷದಿಂದ ಇದನ್ನ ತೆಗೆದ ಮೇಲೆ ಮಾಡ್ಬೇಕಂತ. ಇದು ಮುಂದಿನ ವರ್ಷ ಒಂದ್ ಅಂದ್ರೆ ಮೂರು ಮೂರು ಬೆಳೆ ತೆಗೆದುಕೊಂಡು ಆ ನಂತರ ಡಚ್ ಗುಲಾಬಿ ಮ- ಪ್ರಯೋಗ ಮಾಡಿ ನೋಡ್ಬೇಕನ್ನೋ ಅಭಿಪ್ರಾಯ ಬಂದಿದೆ.
ಹ್ಮ್ ಈ ನಿಮ್ ಪ್ರಕಾರ ಸರ್ ಈಗ ದಿನ ಒಂದ್ ಐದ್ ಕಿಲೋ ಹತ್ತು ಕಿಲೋ ಆದ್ರೂ ಒಂದು ಕೆಜಿಗೆ ನೂರು ರೂಪಾಯಿ ಆಯ್ತು ಸರ್.
ನೂರು ರೂಪಾಯಿ
ವರ್ಷಕ್ಕೆ ಇಳುವರಿ ಎಷ್ಟಾಗ್ಬೋದು ಸರ್ ಇದು? ಒಂದ್ ಐದು
ಸರ್. ಇದು ನನ್ನ ಅನುಭವ ಪ್ರಕಾರ ಈಗ ನಾವು ಲೆಕ್ಕ ಇಟ್ಟರ ಪ್ರಕಾರ ಅಕ್ಟೋಬರ್ ಟು ಅಕ್ಟೋಬರ್ ಬರೋಬ್ಬರಿ ಆರ್ ಟನ್ ಹೂ ತಕೊಂಡಿ ಇಷ್ಟು.
ಇದ್ರಲ್ಲಿ ಸರ್?
ಹಾ, ಇದ್ರಲ್ಲಿ ಆರ್ ಟನ್ ಹೂ ತಕೊಂಡಿನ್ರಿ.
ಹ್ಮ್
ಈ ಖರ್ಚು ಒಂದೂವರೆ ಲಕ್ಷ ರೂಪಾಯಿ, ಹೆಚ್ಚು ಕಡಿಮೆ ಒಂದೂವರೆ ಲಕ್ಷ ರೂಪಾಯಿ ಖರ್ಚು ಮಾಡೀನಿ.
ಹಾ
ನಾಲ್ಕು ನಾಲ್ಕೂವರೆ ಲಕ್ಷ ರೂಪಾಯಿ ನಮಗೆ ನೆಟ್ ಆದಾಯ ಉಳ್ಕೊಂಡದ.
ಈ ಮೂವತ್ತು ಗುಂಟೆಯಲ್ಲಿ ನಾಲ್ಕೂವರೆ ಲಕ್ಷ ರೂಪಾಯಿ ಆಗುತ್ತೆ.
ಹಾ, ಹನ್ನೆರಡು ತಿಂಗಳ ಆದಾಯ ರೀ. ಬೇಡ, ನಾ ನಾಟಿ ಮಾಡಿ ಹಿಡ್ಕೊಂಡು ಹದಿನೆಂಟು ತಿಂಗಳ ಆದಾಯ ಹಿಡ್ಕೊಡ್ರಿ.
ಹಾ ಮೂವತ್ತು ಗುಂಟೆ ಮೂವತ್ತು ಗುಂಟೆ ಒಂದ್ ನಾಲ್ಕೂವರೆ ಲಕ್ಷ ರೂಪಾಯಿ ಇನ್ಕಮ್ ತೆಗೆದ್ರಿ ಎಲ್ಲ ಖರ್ಚು ಜೊತೆಗೆ ಸರ್.
ಜ ಕ್ಷೇತ್ರ ಮೂವತ್ತು ಗುಂಟೆ ತೆಗೆದಿರ್ತೇವೆ.
ಸರಿ, ಕಬ್ಬಿನ ಬೆಳೆ ಮತ್ತೆ ಬೇರೆ ಬೆಳೆ ಹೋಲಿಸಿದ್ರೆ ಒಂದ್ ಸ್ವಲ್ಪ ಆದಾಯ ಕೊಡುವಂತ ಬೆಳೆ ಅನ್ಸ್ತದೆ.
ಕಬ್ಬದು ಇದ್ರ ಮುಂದೆ ಯಾವ್ದು ಬೆಳೆ ನಿಲ್ಲೋದೇ ಇಲ್ರಿ.
ಹಾ, ಕಬ್ಬು.
ಕಬ್ಬು, ಕ್ಯಾಬೇಜು, ಹಸಿಮೆಣಸಿನ ಯಾವುದೂ ನಿಲ್ಲೋದಿಲ್ಲ.
ಹಾ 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 ಹ್ಮ್ ಹ್ಮ್
ಇದು ನಿಗದಿತ ಆದಾಯ ಬರ್ತದೆ. ಕಬ್ಬಿಗೆ ನಿಗದಿತ ಆದಾಯ ಬರ್ತದಂದ್ರು ಅದನ್ನ ಕಳ್ಸೋದು ಬೆಳೆಸೋದು ಖರ್ಚು ಜಾಸ್ತಿ ಆಗಿ ಹೋಗ್ಬಿಡ್ತಾರ.
ಹಾ ಕರೆಕ್ಟ್.
ಖರ್ಚು ಜಾಸ್ತಿ ಆಗಿ ಹೋಗ್ಬಿಡ್ತದೆ.
ಹಾ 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 ಇದ್ರಲ್ಲಿ ಆ ತರ ಖರ್ಚು ವೆಚ್ಚ ಏನಿಲ್ಲ ಸರ್.
ಆ ಇದು ಖರ್ಚು ಕಡಿಮೆ ಇದ್ರದ್ದು ಓನ್ಲಿ ಕಳೆ ನಿರ್ವಹಣೆ ಒಂದ ಜಾಸ್ತಿ ಖರ್ಚು ನೋಡ್ರಿ.
ಜಾಸ್ತಿ ನೀರು ಒಂದು ಕೈ ನಿರ್ವಹಣೆ.
ಕಳೆ ನಿರ್ವಹಣೆ ಒಂದ.
ಹಾ,
ಸೊ ಮತ್ತ ಭೂಮಿ ಸ್ವಲ್ಪ ಫಲವತ್ತಾದ ಭೂಮಿ ಇದ್ರೆ ನೀವು ರಾಸಾಯನಿಕ ಗೊಬ್ಬರ ನೈಂಟಿ ಪರ್ಸೆಂಟ್ ನೀವು ಯೂಸ್ ಮಾಡು ನಡೀತದೆ.
ಯೂಸ್ ಮಾಡ್ಲಿಲ್ಲದ್ರು ನಡೀತದೆ. ಹ್ಮ್
ಟೆನ್ ಪರ್ಸೆಂಟ್ ಅಂದ್ರೆ ಸುಮ್ನೆ ತಾತ್ಪೂರ್ತಿಕ ನಾವು ಯೂಸ್ ಮಾಡ್ಬೋದು.
ಹ್ಮ್
ವರ್ಷದಲ್ಲಿ ಒಂದು ಕ್ವಿಂಟಲ್ ರಾಸಾಯನಿಕ ಗೊಬ್ಬರ ಮಾತ್ರ ಬಳಕೆ ಮಾಡ್ಬೋದು.
ಹ್ಮ್ ಸರಿ, ಹೊಸ ಜರ್ಬೆ ಸಾರಿ ಸುಗಂಧರಾಜ ಬೆಳೆಯುವಂತ ಅವ್ರಿಗೆ ಏನ್ ಅಡ್ವೈಸ್ ಕೊಡ್ತಾರೆ, ಏನ್ ಹೇಳಕ್ ಕಷ್ಟಪಡ ಸರ್?
ಇಲ್ಲ, ನಮಗಿರೋ ಮಾಹಿತಿಯನ್ನ ನಾವು ಅವ್ರಿಗೆ ಹಂಚ್ಕೋತೀವ್ರಿ.
ಹಾ,
ಮಾಡುವ ಮಾಡೋ ತರ ಯಾರು ಕೇಳಕ್ ಬಂದ್ರೆ ಅವ್ರಿಗೆ ಇದ ಮಾಹಿತಿಯನ್ನ ನಾವು ಅವ್ರಿಗೆ ಕೊಡ್ತೀವಿ.
ಈ ತರ ಬೆಳೆ ಮಾಡಬೇಕು, ನಾಟಿ ಮಾಡೋದು.
ಈ ತರ ಮಾಡ್ಬೇಕು, ಹಿಂಗ್ ಮಾಡ್ಬೇಕು, ಈ ತರ ಗೊಬ್ಬರ ನಿರ್ವಹಣೆ, ನೀರ್ ನಿರ್ವಹಣೆ ಮಾಡ್ಬೇಕು, ಈ ತರ
ಹಾ ಹಾ ಈಗ ಯಾರ ಈಗ ಯಾರ ರೈತರು ಬಂದು ನಮ್ಮ ಮುಂದೆ ವರ್ಷ ನಾವು ಮಾಡ್ತೇವೆ ಅಂತ ಯಾರು ಹೇಳ್ಕೊಂಡಾರ ಸರ್?
ಈಗ ಹಲವಾರು ಜನ ಕೇಳ್ತಾ ಇರ್ತಾರ್ರಿ. ಆದ್ರೆ ನಾವು ಬೀಜದ ಬಗ್ಗೆ ನಮ್ಮ ಹತ್ರ ಈಗ ಸದ್ಯ ಬೀಜ ಇಲ್ಲ. ನೀವು ಧಾರವಾಡ ಯೂನಿವರ್ಸಿಟಿ ಒಳಗೆ ಕಾಂಟ್ಯಾಕ್ಟ್ ಮಾಡ್ಕೊಂಡು ಅಲ್ಲಿ ಬೀಜ ತಗೊಂಡು ನೀವು ಮಾಡ್ಕೊಳಿಕೆ ಅಡಿಯೇನ್ ಅಡ್ಡಿ ಇಲ್ಲ ಅಂತ ನಾವು ಸಾಕಷ್ಟು ರೈತರಿಗೆ ಈಗಾಗಲೇ ಹೇಳಿದ್ವಿ.
ಈ ತರ ನಾವು ಬೀಜ ಮಾಡ್ಕೋದ ಸರ್?
ಸರ್, ಇದೇ ಬೀಜ ಬರ್ತದೆ ಇದು.
ಇದು
ಇನ್ನ ಎರಡ್ ಮೂರ್ ವರ್ಷ ತಕೊಂಡ್ಮೇಲೆ ಇದನ್ನ ಅಗದ್ರ
ಹಾ, ಈ ಬೇರೆ ಬೇರೆ ಅಂತ ಹಚ್ಬಿಡೋದು ಸರ್.
ಆ ಗಡ್ಡಿ ಇರ್ತಾರೆ ಇದು.
ಹಾ
ಆ ಗಡ್ಡಿ ಕನಿಷ್ಠ ಒಂದ್ ಇಪ್ಪತ್ತೈದರಿಂದ ಮೂವತ್ ಮರಿ ಇರ್ತಾವ.
ಹಾ
ಆ ಮರಿ ಒಂದೊಂದ ಒಂದೊಂದ ನಾವು ಪಕ್ಕಕ್ಕೆ ಉಚ್ಕೋಬೇಕ್ರಿ. ಅದು ಅದನ್ನ ನಾಟಿ ಮಾಡೋದು, ಅದನ್ನ ನಾಟಿ ಮಾಡೋದು, ಅದ ಅದು ಹುಟ್ಟಿಕೋತದ್ರಿ.
ಹಾ ಓಹೋ, ಅದನ್ನ ನಾಟ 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 ಸರ್. ಹಾ ಹಾ ಒಂಥರ ನಮ್ಮ ಡ್ರ್ಯಾಗನ್ ಫ್ರೂಟ್ಸ್ ಬರ್ಡ್ಸ್ ಅಂತ ಹೋಗಿತ್ತಲ್ಲ ಆಟ ಸೇಮ್.
Same same same.
ಹಾ ಹಾ ಸರ್, ಇಷ್ಟ ತನಕ ಒಂದು ಸುಗಂಧರಾಜ ಬಗ್ಗೆ ಒಂದು ಒಳ್ಳೆ ಮಾಹಿತಿ ಕೊಟ್ರಿ. ಲಾಸ್ಟ್ ನಮ್ಮ ರೈತರಿಗೆ ಏನ್ ಹೇಳಕ್ ಕಷ್ಟಪಡ್ತಾರೆ ಸರ್ ಹೂವಿನ ಬೆಳೆ ಬಗ್ಗೆ?
ಹೂವಿನ ಬೆಳೆ ಅಂತಿಲ್ಲ, ಇದಂತ ಪೂರ್ತಿ ಕಮರ್ಷಿಯಲ್ ಇದ್ರಿ ಬೆಳೆ ಇದು.
ಹ್ಮ್
ಇವತ್ತಿನ ಕಾಲದಲ್ಲಿ ಏನಾಗ್ಯದ ಅಂದ್ರೆ ಪ್ರತಿಯೊಬ್ಬರೂ ಈ ಒಕ್ಕಲ ಕೃಷಿಯಿಂದ ವಿಮುಖ ಆಗದ.
ಹ್ಮ್
ಇದು ನಮಗೆ ಯಾಕೋ ಸರಿ ಕಾಣ್ತಾ ಇಲ್ಲ.
ಹಾ, ಕೃಷಿ ಆದಾಯ ಎಲ್ಲ ಉತ್ಪನ್ನ.
ಹಾ, ನಮ್ಮ ಜಮೀನ್ ನಾವ್ ಇಟ್ಕೊಂಡ್ ನಾವು ನಾಲ್ಕು ಜನ ಕೆಲಸ ಕೊಡೋಂಗ್ ಇಟ್ಕೊಂಡ್ ನಾವು ಇನ್ನೊಂದ್ ಕಡೆ ಕೆಲಸಕ್ಕೆ ಅಲಿದಾಡೋದು ನಮಗ ಸಮಂಜಸ ಸೂಕ್ತ ಅನ್ಸೋದಿಲ್ಲ.
ಹ್ಮ್
ಆದ್ರೂ ಹೊರಗಡೆ ಹೋಗ್ತಾರೆ ಕೆಲ್ಸಕ್ಕೆ.
ಅದೊಂದು ಸಮಸ್ಯೆ ಐತೆ ರೈತರಿಗೆ ಮಕ್ಕಳಿಗೆ ಹೆಣ್ ಕೊಡಂಗಿಲ್ಲ, ರೈತರ ಮಕ್ಕಳ ಅವರು ಹೊಲಾನು ಬೇಡ ಬೇಡ ಅಂತ ಎಲ್ಲ ಸಿಟಿ ಸೇರ್ಕೊಂಡ್ಬಿಡ್ತಾರೆ ಸರ್. ಅದೊಂದು ಸಮಸ್ಯೆ ಐತಲ್ಲ ಸರ್.
ಅದು ಕೆಟ್ಟ ಕಲ್ಪನೆ ರೀ. ಆ ತರ ಕಲ್ಪನೆ ನಾವು ಯಾವಾಗೂ ಮಾಡಬಾರದು.
ಹಾ ಹಾ
ರೈತನ ಅಷ್ಟು ತಿರಸ್ಕಾರದಿಂದ ನಾವು ಕಂಡು ಬಿಟ್ರೆ ರೈತನ ನಮಗ ಅನ್ನ ಹಾಕೋದು, ಈ ದೇಶಕ್ಕೆ ಜಗತ್ತಿಗೆ ಅನ್ನ ಹಾಕೋದು ರೈತನೇ.
ಹ್ಮ್ ಹಾ ಹ್ಮ್ ಹ್ಮ್
ಒಂದ್ ವೇಳೆ ಅವ್ನು ದುಡಿಯೋ ರೈತ ಇಲ್ಲ ಅಂದ್ರೆ ನಾವ್ ಏನ್ ತಿನ್ನೋದೇನೆ? ನಮ್ಗೆ ಲಾಭ ಲುಕ್ಸಾನ ಒಂದ್ ಸೈಡ್ ಇಡ್ರಿ ಅದನ್ನ.
ಹ್ಮ್ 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 ರೈತರ ಮಾಡೋದ್ರ
ರೈತನ ದುಡಿಯವ ಇಲ್ಲ ಅಂತಂದ್ರ ನಾವು ಉಳ್ಕಿದವ್ರು ತಿನ್ನೋ ಸಿಟ್ಯಾಗ ಏನ್ ತಿನ್ನೋದು, ಎಲ್ಲಿ ರೈತ ಒಯ್ದು ಕೊಟ್ಟಾಗ ತಿನ್ಬೇಕಲ್ಲ.
ಹ್ಮ್
ರೈತ ಬೆಳೆ ರೈತನ ಬೆಳೆನ ಅವ್ರು ತಿನ್ಬೇಕು.
ಈ ರೈತರ ಮಕ್ಕಳು ರೈತರಿಗೆ ಮಕ್ಕಳಿಗೆ ಕೊಡಂಗಿಲ್ಲ, ರೈತರ ಮಕ್ಕಳಿಗೆ ಹೆಣ್ಣು ಮಕ್ಕಳಿಗೆ ಅವ್ರ ನೌಕರಿ ಅಂತಾರೆ. ಈ ಸಮಸ್ಯೆ ಇವತ್ತು ನೋಡಿ ಸಾಕಷ್ಟು
ಇಲ್ಲ, ಅಂತ ಭಾವನೆಗಳಿಂದ ಜನ ವಿಮುಖ ಆಗ್ಬೇಕ್ರಿ, ಬಿಡ್ಬೇಕ್ರಿ ಅಂತ ಭಾವನೆಗಳನ್ನ. ತಪ್ಪು ಕಲ್ಪನೆ ಮಾಡ್ಬಾರ್ದು.
ಈ ತರ ಮಾಡ್ಕೊಂತಾರ ಮುಂದ್ ಜನರೇಷನ್ ಬೆಳೆಯಂಗಿಲ್ಲ.
ಹಾ ಹಾ ಅದು ತಪ್ಪಾಗತ್ರಿ ಅದು. ಆ ತರ ನಾವು ನಮ್ಮ ಭಾವನೆಗಳನ್ನ ಬೆಳೆಸ್ಕೋಬಾರ್ದು.
ಈಗ ನಿಮ್ ಉದಾಹರಣೆ ಹೇಳ್ಬೇಕಂದ್ರೆ ನಾನು ನ- ನಿವೃತ್ತಿ ಆಗೋ ಸಾಹೇಬ್ನಾಗ ಅರವತ್ ಸಾವಿರ ರೂಪಾಯಿ ಸಂಬಳ ತಗೋದಿಲ್ಲ.
ಹಾ ಸರ್.
ಈಗ ಎವರೇಜ್ ತಿಂಗಳಿಗೆ ಐವತ್ ಸಾವಿರ ರೂಪಾಯಿ ಆದಾಯ ಇಲ್ಲಿ ತೆಗಿತೇನೆ ಮೂವತ್ತು ಗುಂಟೆ ಹೊಲ್ದೆ.
ಮನೆಯಾಗ ಇದ್ಕೊಂಡ್ ಕಸ.
ಮನ್ಯಾಗ ಇದ್ಕೊಂಡ ಅಲ್ಲಿ ಹತ್ತು ಹನ್ನೆರಡು ತಾಸು ಅಧಿಕಾರಿಗಳು ಸಾರ್ವಜನಿಕರು ಒತ್ತಡದಾಗ ನಾವು ಕೆಲಸ ಮಾಡ್ಬೇಕು.
ಹ್ಮ್
ಹತ್ತರಿಂದ ಹನ್ನೆರಡು ತಾಸು ಕೆಲಸ ಬೀಳ್ತೈತಿ ಡೈಲಿ ನಮ್ಗೆ. ಈಗ ಎರಡರಿಂದ ಮೂರ್ ತಾಸು ಕೆಲಸ ಬೀಳ್ತದೆ. ಐವತ್ ತಿಂಗಳಿಗೆ ಎವರೇಜ್ ಐವತ್ ಸಾವಿರ ರೂಪಾಯಿ ಆದಾಯ ಬರ್ತದೆ.
ಈಗ ಯುವಕರಿಗೆ ಏನ್ ಹೇಳಕ್ ಕಷ್ಟಪಡ ಸರ್?
ಈಗಿನ ಯುವಕರಿಗೆ ಹೇಳ್ಬೇಕಂದ್ರ ಕೃಷಿಯನ್ನ ನಿರ್ಲಕ್ಷ್ಯ ಮಾಡಬೇಡ್ರಿ ಅಂತ ನನ್ನ ಅಭಿಪ್ರಾಯ. ಕೃಷಿಯನ್ನ ಯಾವತ್ತು ನಿರ್ಲಕ್ಷ್ಯ ಮಾಡಬೇಡ್ರಿ. ಒಮ್ಮೆ ಹಾನಿಯಾನೂ ಆಗ್ಬೋದು ಇದರಲ್ಲಿ, ಆದ್ರೆ ಇದೆಂದೂ ಕೈ ಬಿಡುದಿಲ್ಲ ನಮ್ಮ ಕೃಷಿ ಕೃಷಿ ಇದು ನಮಗ್ ಮೂಲ ಆಧಾರ.
ಹ್ಮ್
ನಮ್ಮ ಆರ್ಥಿಕ ಸುಧಾರಣೆ ಆಗೋದು ಇಲ್ಲಿಂದ ಮೇನ್. ಜಮೀನು ಕ- ಇದ್ದ ಕೃಷಿ ಇದ್ದವ್ರು ಇಲ್ಲವ್ರಂತೂ ಅನಿವಾರ್ಯ ಪಾಪ, ಅವ್ರು ಬೇರೆ ಕಡೆ ಕೆಲಸ ಹುಡ್ಕೋಬೇಕು, ಅವ್ರಿಗೆ ಅನಿವಾರ್ಯ, ಅವ್ರಿಗೇನ್ ಮಾಡಕ್ ಆಗೋದಲ್ಲ.
ಅನಿವಾರ್ಯ ಪಾಪ ಅವ್ರ ಜೀವನ ಮಾಡ್ಲಿ. ಹ್ಮ್
ಕೇವಲ ಒಂದ್ ಎಕರೆ ಎರಡ್ ಎಕರೆ ಜಮೀನ್ ಇದ್ದವನು ಸುಧಾ ಇವತ್ತು ಆರಾಮಾಗಿ ಜೀವನ ಮಾಡ್ಬೋದು ಇಂಥ ಕಮರ್ಷಿಯಲ್ ಮಾಲ್ ಮಾಡ್ಕೊಂಡು.
ಹ್ಮ್ ಹ್ಮ್ ಹ್ಮ್
ಇನ್ನು ದೊಡ್ಡ ರೈತರಿಗೆ ಮಾಡ್ಲಿಕ್ಕೆ ಆಗೋದಿಲ್ರಿ.
ಹ್ಮ್ ಹ್ಮ್ ಹ್ಮ್
ಹತ್ತು ಹದಿನೈದು ಎಕರೆ ಜಮೀನ್ ಇರ್ತಲ್ಲ ಅವ್ರಿಗೆ ಅದನ್ನೆಲ್ಲ ನಿರ್ವಹಣೆ ಮಾಡ್ಕೊಂಡು ಇಂಥದ್ ನಿರ್ವಹಣೆ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ.
ಸಾಧ್ಯ ಇಲ್ಲ.
ಈಗ ನಮ್ಮದು ಇದ್ರು ನಾವು ಹನ್ನೆರಡು ಎಕರೆ ಜಮೀನ್ ಇದ್ರು ಎರಡ್ ಎಕರೆ ಮಾತ್ರ ನಾ ಮೇಂಟೈನ್ ಮಾಡ್ಕೋತೀನಿ ಸ್ವಂತ.
ಹಾ ಹಾ ಹಾ
ಹತ್ತು ಎಕರೆ ಎಲ್ಲ ಬೇರೆಯವರಿಗೆ, ಅವ್ರಿಗೆ ಅರ್ಧ ಪಾಲು ನಮ್ಗೆ ಅರ್ಧ ಪಾಲು ಪಾಲು ಕೊಟ್ಟು ಬಿಟ್ಟ ನಾವು ಮಾಡಿಸ್ಕೋತೀವಿ.
ಹಾ ಹಾ ಒಂದ್ ಎರಡು ಎಕರೆ ನಿಮ್ ಸ್ವಂತಕ್ಕೆ ಇಟ್ಕೊಂಡ್ಬಿಡ್ತೀವಿ.
ಎರಡು ಎಕರೆ ಸ್ವಂತಕ್ಕೆ ಇಟ್ಕೊಳ್ಳಿ, ಅಷ್ಟೇ ಮಾಡ್ಕೊಳ್ಳಿ.
ತಮ್ಗೆ ಎಷ್ಟು ನಿಗೈತೆ ಅಷ್ಟೇ ಇಟ್ಕೊಂಡು ಮಾಡ್ಬೋದು. ಹಾ ಹಾ
ಇದು ನಮ್ಮ ಉತ್ತಮ ನಮ್ಗೆ ಆದಾಯ ಬಂದಿದೆ.
ಹ್ಮ್ ಸರ್, ಇಷ್ಟೊತ್ತಂಗ ಒಂದು ಸುಗಂಧರಾಜ ಬಗ್ಗೆ ಒಂದು ಒಳ್ಳೆ ಮಾಹಿತಿ ಕೊಟ್ರಿ, ತಮ್ಮ ಧನ್ಯವಾದ ಸರ್.
ಧನ್ಯವಾದ, ನಮಸ್ಕಾರ.